Hello everyone, welcome back to Social Solutions. Today's topic is, so in the social I have taken social and religious reform movement. So ಇಲ್ಲಿ social and religious reform movement ಅಲ್ಲಿ ತುಂಬಾ ಸರಿ ಕ್ವಶನ್ ಅನ್ನ ಕೇಳ್ತಾರೆ. ಸ್ಪೆಷಲ್ ಆಗಿ ಏನಂದ್ರೆ ಆ ಈ ಸಮಾಜಗಳು ಅಂದ್ರೆ ಬ್ರಹ್ಮ ಸಮಾಜ, ಪ್ರಾರ್ಥನಾ ಸಮಾಜ, ಸತ್ಯಶೋಧಕ ಸಮಾಜ ಅಂಡ್ ಆರ್ಯ ಸಮಾಜ ಇದೆ. ಯಾರು ಯಾವ ಸಮಾಜವನ್ನು ಮಾಡಿದ್ರು ಅಂದ್ರೆ who is the founder of Arya Samaja, who is the founder of Prarthana Samaja ಅಂತ ಈ ತರ ಕ್ವಶನ್ಸ್ ಬರ್ತಾ ಇರತ್ತೆ. ಸೋ ಮೆನಿ ಟೈಮ್ಸ್ ನಮಗೆ ತುಂಬಾ ಕನ್ಫ್ಯೂಷನ್ ಆಗುತ್ತೆ ಯಾರು ಯಾವ ಸಮಾಜ ಮಾಡಿದ್ರು ಅಂತ. ಸೊ ಹಾಗಾಗಿ ನೀವು ಇವತ್ತು ಈ ಕನ್ಫ್ಯೂಷನ್ ಅನ್ನ ಕ್ಲಿಯರ್ ಮಾಡ್ಕೋಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. Here I have given a very very easy trick. ಇದನ್ನ ಯಾರು ಇನ್ನೂ ಕೊಟ್ಟಿರಲ್ಲ, ನಾನೇ ಇದು ಕ್ರಿಯೇಟ್ ಮಾಡಿರೋಂಥ ಟ್ರಿಕ್. ಯಾಕಂದ್ರೆ ಸಮಟೈಮ್ಸ್ ನಮಗೂ ಕೂಡ ಕನ್ಫ್ಯೂಸ್ ಆಗ್ತಾ ಇರುತ್ತೆ ಏನಪ್ಪ ಇದು ಅಂತ. ಈ ಟ್ರಿಕ್ ಅನ್ನ ನೀವು ಯೂಸ್ ಮಾಡಿದ್ರೆ ಈ ಸಮಾಜ ಯಾರು ಯಾವ ಫೌಂಡ್ ಯಾವ್ದನ್ನ ಫೌಂಡ್ ಮಾಡಿದ್ದಾರೆ, who is the founder of which social reform movement ಅಂತ ನೀವು ಮರೆಯಕ್ ಸಾಧ್ಯನೇ ಇಲ್ಲ. ಹಾಗಾದ್ರೆ ಆ ಟ್ರಿಕ್ ಯಾವ್ದು ಅಂತ ನೋಡೋಣ. ಇಲ್ಲಿ ನೋಡಿ, first of all Brahma Samaj Rajaram Mohan Roy I have written, Prarthana Samaj Atmaram Panduranga, Satyashodhak Samaj Jyotiba Phule and Arya Samaj Dayananda Saraswati ಅಲ್ವಾ. ತುಂಬಾ ಸರಿ ಇದು ನಮಗೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಹಾಗಾದ್ರೆ ಆ ಟ್ರಿಕ್ ಏನು ಅಂತ ನಾನು ನೋಡೋಣ. ಇಲ್ಲಿ ನೋಡಿ, ನಾನೀಗ ಹೈಲೈಟ್ ಮಾಡ್ತೀನಿ. ಇಲ್ಲಿ ನೋಡಿ, ಬಿ ಇದು ಆರ್, ಬಿ ಆರ್, ಇಲ್ಲಿ ಪಿ, ಇಲ್ಲಿ ಎ, ಪಿ ಎ ನೆನ್ಪಿಟ್ಕೊಳ್ಳಿ. ಇದು ಎಸ್, ಇದು ಜೆ, ಫಸ್ಟ್ ಲೆಟರ್ಸ್ ನೆನ್ಪಿಟ್ಕೊಳ್ಳೋಣ. ಎಸ್ ಮತ್ತೆ ಜೆ, ಎ ಮತ್ತೆ ಡಿ. ಹಾಗಾದ್ರೆ ಇದಕ್ಕೆ ಏನು ಟ್ರಿಕ್ ಅಂತ ಹೇಳಿದ್ರೆ ನೋಡಿ, ಬಿ ಆರ್, ಬಿ ಆರ್ ಅಂದ್ರೆ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಅಸ್ಯೂಮ್ ಮಾಡ್ಕೊಳ್ಳೋಣ. Okay, B R doctor B R Ambedkar had a P A. Doctor B R Ambedkar ಏನಿರ್ತಾರೆ, ಒಬ್ರು ಪಿ ಎ ಇರ್ತಾರೆ ಅಲ್ವಾ. ಸೊ ನಿಮಿಷ ನಾನು ಲೈನಿಂದ ಬರ್ದು ಹೋಗ್ತೀನಿ. Doctor B R Ambedkar had a P A, P A ಅವ್ರಿಗೊಬ್ರು P A ಇರ್ತಾರೆ, ಓಕೆನಾ. ಆ ಪಿ ಎ ಹೆಸರು ಎಸ್ ಜೆ ಅಂತ. ಆ ಪಿ ಎ ಹೆಸರು ಏನಾಗಿರುತ್ತೆ, ಎಸ್ ಜೆ. ಶಾರ್ಟ್ ಫಾರ್ಮ್ ಅಲ್ಲಿ ಅವನ ಹೆಸರು ಎಸ್ ಜೆ ಆಗಿರುತ್ತೆ. ಆ ಪಿ ಎ ಎಸ್ ಜೆ ಅನ್ನೋ ಪಿ ಎ ಎಲ್ಲಿ ಹೇಗ್ ಬರ್ತಾನೆ, ಆರ್ ಡಿ ಕಾರಲ್ಲಿ ಬರ್ತಾನೆ. ಎ ಡಿ ಅಂದ್ರೆ ಆರ್ ಡಿ ಅಂತ ನೆನ್ಪಿಟ್ಕೊಳ್ಳೋಣ ಕಾರ್ ಹೆಸರು, ಓಕೆನಾ. ಈಗ ನೋಡಿ, B R Ambedkar had a P A, his P A's name was S J and he was coming in Audi car. ಒಂದು ಸ್ಮಾಲ್ ಸ್ಟೋರಿ ತರ, ಓಕೆನಾ. ಬಿ ಆರ್ ಅಂಬೇಡ್ಕರ್ ಒಬ್ರು ಪಿ ಎ ಇರ್ತಾರೆ, ಆ ಪಿ ಎ ಹೆಸರು ಎಸ್ ಜೆ ಆಗಿರುತ್ತೆ. ಆ ಎಸ್ ಜೆ ಏನ್ ಮಾಡ್ತಾರೆ, ಆಡಿ ಕಾರಲ್ಲಿ ಬರ್ತಾರೆ. ಈಗ ನಮಗೆ ನೋಡಿ ಈ ಸ್ಟೋರಿನ ನೀವು ಚಿಕ್ಕದಾಗಿ ನೆನ್ಪಿಟ್ಕೋಬೇಕು. ಈಗ ಬಿ ಆರ್ ಅಂದ್ರೆ ಬ್ರಹ್ಮ ಸಮಾಜ್ ರಾಜಾರಾಮ್ ಮೋಹನ್ ರಾಯ್, ಪಿ ಅವರಿಗೊಬ್ರು ಪಿ ಎ ಇದ್ರು. ಪಿ ಅಂದ್ರೆ ಪ್ರಾರ್ಥನಾ ಸಮಾಜ್ ಆತ್ಮಾರಾಮ್ ಪಾಂಡುರಂಗ. ಆಮೇಲೆ ಎಸ್ ಜೆ, ಆ ಪಿ ಎ ಹೆಸರೇನಾಗಿತ್ತು, ಎಸ್ ಜೆ ಆಗಿತ್ತು. Satyashodhak Samaj Jyotiba Phule, S J short form. ಆಮೇಲೆ ಆ ಎಸ್ ಜೆ ಆಡಿ ಕಾರಲ್ಲಿ ಬರ್ತಾ ಇದ್ದಂತ ಹೇಳಿದ್ರೆ ಆರ್ ಡಿ ಎ ಡಿ ಅಲ್ವಾ, Arya Samaj Dayananda Saraswati. So it's a very very easy trick. ಈ ತರ ನೀವು ಆ ಸ್ಟೋರಿ ತರ ಕ್ರಿಯೇಟ್ ಮಾಡ್ಕೊಂಡು ನೆನ್ಪು ಮಾಡ್ಕೊಂಡ್ರೆ ನೀವು ಇದನ್ನು ಯಾವತ್ತೂ ಕೂಡ ಮರೆಯಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಹೇಳ್ತೀನಿ. ಸೊ ಈಗ ಇದ್ರ ಮೇಲೆ ನಿಮಗೆ ಕ್ವಶನ್ಸ್ ಬರುತ್ತೆ. ಅಂದ್ರೆ what was the philosophy of Brahmo Samaj, Prarthana Samaj, Satyashodhak Samaj, Arya Samaj ಅಂತ. ನಾವು ಇವರು ಎಲ್ಲ ಆಲ್ಮೋಸ್ಟ್ ಸೇಮ್ ಫಿಲಾಸಫಿನ ಹೇಳಿರ್ತಾರೆ. ಹಾಗಾದ್ರೆ ಇವ್ರ ಬಗ್ಗೆ ಸ್ಪೆಷಲ್ ಆಗಿ ಹೈಲೈಟ್ ಆಗೋದು ಯಾವುದು? ದಯಾನಂದ ಸರಸ್ವತಿ, ಜ್ಯೋತಿಬಾ ಫುಲೆ ಅನ್ನೋದು ನಾವು ಈಗ ನೋಡೋಣ.